Welcome to Smart Syllabus ವಿದ್ಯಾರ್ಥಿಗಳೇ. ನಿಮಗೆಲ್ಲ ಈಗಾಗಲೇ ತಿಳಿದಿರುವಂತೆ ನಮ್ಮ ಚಾನೆಲ್ನಲ್ಲಿ N M M S ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುವಂತ ಒಂದು ವಿಡಿಯೋ ಸೀರೀಸ್ ಬರ್ತಾ ಇದೆ. ಸೊ ಈ ಸೀರೀಸ್ ನಲ್ಲಿ ನಾವು ಈಗಾಗಲೇ ಮೂರು ಒಂದು ವಿಡಿಯೋಗಳನ್ನ ನೋಡಿದೀವಿ. ಒಂದು ಭೌತಶಾಸ್ತ್ರಕ್ಕೆ ಕುರಿತಂತ ಒಂದು ವಿಡಿಯೋ, ಎರಡನೇ ವಿಡಿಯೋ ರಸಾಯನಶಾಸ್ತ್ರಕ್ಕೆ ಕುರಿತಂತ ಒಂದು ವಿಡಿಯೋ ಹಾಗೂ ಮೂರನೇ ವಿಡಿಯೋ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟ ಒಂದು ವಿಡಿಯೋ. ಈಗಾಗಲೇ ನಾವು ಮೂರು ವಿಡಿಯೋಗಳಲ್ಲಿ ಐವತ್ತು ಐವತ್ತು ಪ್ರಶ್ನೆಗಳಂತೆ ಒಂದು ನೂರ ಐವತ್ತು ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಇವತ್ತು ನಾವು ಇದರ ಮುಂದುವರಿದ ಭಾಗದಲ್ಲಿ ವಿದ್ಯಾರ್ಥಿಗಳು ನಾವು ಇವತ್ತು ಅಂಕಗಣಿತ, ಸೊ ಅಂಕಗಣಿತಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನಾವು ತಿಳಿದುಕೊಳ್ಳೋಣ ಬನ್ನಿ. ಸೊ ಇದೇ ರೀತಿ ಪೂರ್ತಿ ಒಂದು ಸೀರೀಸ್ ಅನ್ನ ತಿಳಿದುಕೊಳ್ಬೇಕಾದ್ರೆ ತಾವು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಬೇಕು, ಬೆಲ್ ಐಕನ್ ಒತ್ತಿರಬೇಕು ಹಾಗೂ ಬೆಲ್ ಐಕನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡಿರಬೇಕು. ಅಂದ್ರೆ ಈ ಒಂದು ವಿಡಿಯೋ ಅಪ್ಲೋಡ್ ಆದ ಮೇಲೆ ತಮಗೆ ಒಂದು ನೋಟಿಫಿಕೇಶನ್ ಬರುವುದು. ಓಕೆ, ಸೊ ಎಲ್ಲ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಇಂಥ ಬಹಳಷ್ಟು ವಿಡಿಯೋಗಳು ನಮ್ಮ ಚಾನಲ್ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತವೆ. ಇವತ್ತು ವಿದ್ಯಾರ್ಥಿಗಳ ಅಂಕಗಣಿತದ ಪ್ರಶ್ನೆ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿ ತಾವು ಸ್ಕ್ರೀನ್ ಮೇಲೆ ನೋಡಬಹುದು, ಇದು ಸ್ಪರ್ಧಾ ಕಲಿ ಅನ್ನುವಂಥ ಒಂದು ಸೀರೀಸ್ ನ ಒಂದು ಭಾಗ. ಸೊ N M M S ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯು ಸಿದ್ಧಪಡಿಸಿದಂತ ಒಂದು ಪ್ರಮುಖ ಪ್ರಶ್ನೆಗಳ ಒಂದು ಸಂಗ್ರಹ ಅಂತ ತಾವು ಇದನ್ನ ಹೇಳಬಹುದು. ಸೊ ಇವತ್ತು ಈ ಸಂಗ್ರಹದಿಂದ ನಾವು ಅಂಕಗಣಿತಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ತಿಳಿದುಕೊಳ್ಳೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಅಂಕಗಣಿತ ಅಂದ್ರೆ ಆರ್ಥಮೆಟಿಕ್ ಒಂದು ಭಾಗಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನು ತಿಳಿದುಕೊಳ್ಳೋಣ. ಸೊ ಈ ಅಂಕಗಣಿತದ ನಂತರ ಬೀಜಗಣಿತದ ಒಂದು ಪ್ರಶ್ನೆ ತಿಳಿದುಕೊಳ್ಳೋಣ. ನೆಕ್ಸ್ಟ್ ತದನಂತರ ರೇಖಾಗಣಿತದ ಪ್ರಶ್ನೆ ನಾವು ಸಹ ತಿಳಿದುಕೊಳ್ಳೋಣ. ಓಕೆ, ಬನ್ನಿ. ಸೊ ವಿದ್ಯಾರ್ಥಿಗಳು, ಅರ್ಥಮೆಟಿಕ್, ಸೊ ಇದು ಸ್ಯಾಟ್ ಒಂದು ಭಾಗದಲ್ಲಿ ಬರುವಂತ ಒಂದು ಭಾಗ ಅಂತ ತಾವು ಇದನ್ನ ಹೇಳಬಹುದು. ಸೊ ಮೊದಲನೇ ಒಂದು ಪ್ರಶ್ನೆ ಬಂದ್ಬಿಟ್ಟು, ಸೊ ಎ ಬಿ ಸಿ ಇದೊಂದು ಮೂರು ಅಂಕಿಯ ಪ್ಯಾಲಿಂಡ್ರೋಮ್ ಸಂಖ್ಯೆ. ಇದರ ಅರ್ಥ ವಿದ್ಯಾರ್ಥಿಗಳ ಮೊದಲಿಗೆ ತಮಗೆ ಪ್ಯಾಲಿಂಡ್ರೋಮ್ ಎಂದರೇನು, ಈ ಸಂಖ್ಯೆ ಒಂದು ಅರ್ಥ ತಮಗೆ ತಿಳಿದಿರಬೇಕು. ಸೊ ಇಂಥ ಒಂದು ಸಂಖ್ಯೆಯನ್ನ A B C minus C B A ಯನ್ನು ಭಾಗವಹಿಸುವ ಎರಡು ಅಂಕಿ ಗರಿಷ್ಠ ಸಂಖ್ಯೆ ಯಾವುದು? ನೋಡಿ, the question level ಯಾವ ರೀತಿ ಇದೆ. ಸೊ ಡೈರೆಕ್ಟ್ ಆಗಿ ತಮಗೆ ಇಲ್ಲಿ ಯಾವುದೇ ಒಂದು ಕ್ವಶನ್ ಆನ್ಸರ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ N M M S ನಲ್ಲಿ. ತಮಗೆ ಇಲ್ಲಿ ಗಣಿತದ ಒಂದು ವಿಷಯ ಆಗಿರ್ಬೋದು, ವಿಜ್ಞಾನದ ಒಂದು ವಿಷಯದಲ್ಲಿ ತಾವು ಪ್ರಶ್ನೆ ನೋಡಿರ್ಬೋದು, ಒಂದು ಕ್ವಶನ್ ಒಂದು ಲೆವೆಲೇ ಬೇರೆ. ಸೊ ತಮಗೆ ಇಲ್ಲಿ ತಿಳಿದುಕೊಂಡಿರುವಂತ ವಿಷಯದ ಆಧಾರದ ಮೇಲೆ ಅವುಗಳಿಗೆ ಸಂಬಂಧಪಟ್ಟಂತ ಒಂದು ಅಪ್ಲೈಡ್ ಕ್ವಶನ್ಸ್ ಅನ್ನ ಕೇಳಲಾಗ್ತಾ ಇದೆ ವಿದ್ಯಾರ್ಥಿಗಳೇ. ಅದಕ್ಕಾಗಿ ಈ ಕ್ವಶನ್ಸ್ ನ ತಾವು ತಿಳ್ಕೊಬೇಕಾದ್ರೆ ಬಹಳಷ್ಟು ವಿಷಯ ಮೊದಲಿಗೆ ತಾವು ತಿಳ್ಕೊಂಡಿರ್ಬೇಕು ಹಾಗೂ ಕಂಟಿನ್ಯೂ ಆಗಿ ಸ್ಟಡಿ ಮಾಡ್ತಿರ್ಬೇಕು. ಓಕೆ, ಸೊ ಇದು ಮೊದಲನೇ ಪ್ರಶ್ನೆ. ಅದೇ ರೀತಿ ಈ ಎರಡನೇ ಪ್ರಶ್ನೆ ನೋಡಿ, ಸೊ ಎರಡನೇ ಒಂದು ಪ್ರಶ್ನೆ, ಎರಡು ಎ ಮೂರು ಬಿ, ಇದೊಂದು ನಾಲ್ಕು ಅಂಕಿಯ ಸಂಖ್ಯೆ. ಇಲ್ಲಿ ಎ ಮತ್ತು ಬಿ ಅಂಕಿಯನ್ನು ಹೊಂದಿರುವ ಒಂದು ಸಂಖ್ಯೆ ಇದು. ಸೊ ಇಲ್ಲಿ ಎ ಅಂದ್ರೆ ಒಂದು ಅಂಕಿ ಹಾಗೂ ಬಿ ಅಂದ್ರೆ ಸಹ ಒಂದು ಅಂಕಿ. ಸೊ ಇದೊಂದು ನಾಲ್ಕು ಅಂಕಿಯ ಒಂದು ಸಂಖ್ಯೆ. ಸೊ ಹನ್ನೊಂದರಿಂದ ಭಾಗವಾಗುವ ಒಟ್ಟು ಸಂಖ್ಯೆಗಳು ಎಷ್ಟು ಅಂತ ಇಲ್ಲಿ ಕೇಳಲಾಗಿದೆ. ಸೊ ಇಲ್ಲಿ ಆಪ್ಷನ್ ಅಲ್ಲಿ ಒಂಬತ್ತು, ಎಂಟು, ಏಳು, ಆರು ಸಹ ಇಲ್ಲಿ ನೀಡಲಾಗಿದೆ. ಸೊ ಇಂತಹ ಒಂದು ಭಾಗಲಬ್ಧ ಸಂಖ್ಯೆ ನಾವು ಈಗಾಗಲೇ ಇದನ್ನ ತಿಳ್ಕೊಂಡಿದೀವಿ. ಸೊ ಹನ್ನೊಂದರ ಒಂದು ಭಾಜ್ಯತೆ ನಿಯಮ ಆಗಿರ್ಬಹುದು ಅಥವಾ ಹತ್ತರ ಭಾಜ್ಯತೆ ನಿಯಮ, ಒಂಬತ್ತರ ಭಾಜ್ಯತೆ ನಿಯಮ, ಇಂಥ ಸಮಸ್ಯೆಗಳನ್ನ ಈಗಾಗಲೇ ಅಭ್ಯಾಸ ಎರಡು ಪಾಯಿಂಟ್ ಎರಡಲ್ಲಿ ಬಿಡಿಸ್ಕೊಂಡಿದೀವಿ. ಸೊ ಆ ಒಂದು ಸಮಸ್ಯೆ ಉತ್ತರಗಳು ಸಹ ನಮ್ಮ ಚಾನೆಲ್ ನಲ್ಲಿ ಇವೆ. ಸೊ ಅವುಗಳ ಲಿಂಕ್ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ತಾವು ಚೆಕ್ ಮಾಡ್ಕೊಂಡು ಅಭ್ಯಾಸನ ಚೆನ್ನಾಗಿ ಮಾಡ್ಕೋಬೇಕು. ಓಕೆ, ಅದೇ ರೀತಿ ಮೂರನೇ ಪ್ರಶ್ನೆ ಆಗಿರ್ಬೋದು. ಇಂಥ ಬಹಳಷ್ಟು ಪ್ರಶ್ನೆಗಳು ತಮಗೆ ಚೆನ್ನಾಗಿ ಅರ್ಥ ಆಗಿದ್ರೆ ಮಾತ್ರ ಈ ಒಂದು ಅರ್ಥಮೆಟಿಕ್ ಒಂದು ಭಾಗವನ್ನು ತಾವು ಈಸಿಯಾಗಿ ಅಟೆಂಡ್ ಮಾಡ್ಕೋಬಹುದು. ಹೌದಲ್ಲ ವಿದ್ಯಾರ್ಥಿಗಳ? ನೆಕ್ಸ್ಟ್, ಸೊ ಈ ರೀತಿ ವಿದ್ಯಾರ್ಥಿ ತಾವಿಲ್ಲಿ ಐವತ್ತನೇ ಒಂದು ಪ್ರಶ್ನೆ ನೋಡಬಹುದು. ಮುಂದೆ ನೀಡುವಂತ ದತ್ತಾಂಶದ ಬಹುಲಕ. ಸೊ ಇದೊಂದು ಮೋಡ. ಸೊ ಇಲ್ಲಿ ಮೀನ್, ಮೀಡಿಯನ್, ಮೋಡ್ ಅಂತಂದ್ರೆ ಇದು ಸರಾಸರಿ, ಮಧ್ಯಾಂಕ, ಬಹುಲಕ. ಅಲ್ಲಿ ರೂಢಿ ಬೆಲೆಗಳ ಒಂದು ಐಡಿಯಾ ತಮಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಈಗಾಗಲೇ ನೀಡಲಾಗಿದೆ. ನಿಮ್ಮ ಏಟ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ ನಲ್ಲಿ ಸಹ ಈ ಒಂದು ಸಂಬಂಧಪಟ್ಟಂತ ಒಂದು ಪ್ರಶ್ನೆಗಳಿವೆ. ಸೊ ಆ ಎಲ್ಲಾ ಪ್ರಶ್ನೆ ಅದಲ್ಲದೆ ಈ ಘನ ಸಂಖ್ಯೆಗಳನ್ನು, ವರ್ಗ ಸಂಖ್ಯೆಗಳು, ಸೊ ಈ ಸಹವರ್ತನಿ ಗುಣ, ಸೊ ಎಲ್ಲಾ ಒಂದು ಅಂಕಗಣಿತದ ಭಾಗದ ಎಲ್ಲಾ ಒಂದು ಅಧ್ಯಯನಗಳನ್ನ ಚೆನ್ನಾಗಿ ತಿಳಿದುಕೊಂಡ್ಬಿಡಿ. ಅಂದ ಅಂದಾಗ ತಮಗೆ ಇಲ್ಲಿ ಕ್ಲಿಯರ್ ಐಡಿಯಾ ಬರುವುದು. ಸೊ ಈ ಐವತ್ತು ಪ್ರಶ್ನೆಗಳನ್ನ ಒಂದೊಂದಾಗಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಕೊಳ್ತಾ ಹೋಗಿ, ಚೆನ್ನಾಗಿ ಬಿಡಿಸ್ಕೊಳ್ತಾ ಹೋಗಿ. ಮುಂದಿನ ಒಂದು ದಿನಗಳಲ್ಲಿ ನಾವು ಈ ಒಂದು ಪ್ರಶ್ನೆಗಳ ಉತ್ತರವನ್ನು ಸಹ ನಮ್ಮ ಚಾನೆಲ್ ಅಲ್ಲಿ ತಿಳಿದುಕೊಳ್ಳೋಣ. ಸೊ ಐವತ್ತು ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿ ಒಂದು ಮ್ಯಾಥ್ಸ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅನ್ನ ಹೆಚ್ಚಾಗಿಸಿಕೊಳ್ಳಿ. ಓಕೆ, ಸೊ ವಿದ್ಯಾರ್ಥಿಗಳು ಈ ಒಂದು ಐವತ್ತು ಪ್ರಶ್ನೆ ಒಂದು ಪಿ ಡಿ ಎಫ್ ಲಿಂಕ್ ಅನ್ನು ನಾನು ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಹೋಗಿ ತಾವು ಇದನ್ನ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಐವತ್ತು ಪ್ರಶ್ನೆಗಳನ್ನ ಬರ್ಕೋಬಹುದು ಅಥವಾ ಪ್ರಿಂಟ್ ಮಾಡಿಸ್ಕೊಂಡು ಇವುಗಳನ್ನ ಪ್ರಾಕ್ಟೀಸ್ ಮಾಡ್ಕೋಬಹುದು. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.